Swaroop ಕಂಡ್ರೆ ಮಾಜಿ ಶಾಸಕ ಪ್ರೀತಮ್ಗೆ ಸಿಟ್ಟು. ಪ್ರೀತಮ್ ಗೌಡರ ಹಿರಿಯರಾದ ಮೋದಿ, ಅಮಿತ್ ಶಾ ಅವರಿಗೆ ದೇವೇಗೌಡರು ಹತ್ತಿರ. ಹೇಮಾವತಿ ನಗರದ 40ರ ಹುಡುಗ ಶಾಸಕರಾದ ನಂತರ ಆಗಿದ್ದೇನು? ಶಾಸಕ swaroop prakash ಬಂದ ದಾರಿ, ಈಗಿನ ನಿಲ್ದಾಣ ಮತ್ತು ಮುಂದಿನ ದಿಕ್ಕು, ಇದೇ ಇವತ್ತಿನ ವಿಶೇಷ ಹೇಮಾವತಿ ನಗರದ ರಾಜಕೀಯ ಸ್ವರೂಪ. ಹಾಸನ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಸಜ್ಜನ ರಾಜಕಾರಣಿ ಆಗುವ ಎಲ್ಲ ಲಕ್ಷಣಗಳ ಜೊತೆಗೆ ಮುಂದುವರಿತಾ ಇದ್ದಾರೆ. ತಂದೆ HS Prakash ಅವರು ಕೂಡ ಸಜ್ಜನ ರಾಜಕಾರಣಿ. ಸಜ್ಜನ ಮಾತ್ರವಲ್ಲ, ಜನತಾದಳದ ಕಟ್ಟ ಕಾರ್ಯಕರ್ತ ಹಾಗೂ ದೇವೇಗೌಡರಿಗಂತೂ ತುಂಬ ವಿಧೇಯರಾಗಿದ್ದಂಥವ್ರು. ಅವರ ಮಗ ಸ್ವರೂಪ್ ಒಂದು ದಿನ MLA ಆಗಿ ಮುಂದೆ ಬರ್ತಾರೆ ಅಂತ ಯಾರೂ ಅಂದಾಜು ಮಾಡಿರಲಿಲ್ಲ. ಪ್ರಕಾಶ್ ಶಾಸಕರಾಗಿದ್ದ ಕಾಲದಲ್ಲಿ ಅವರ ಮನೆಗೆ ಹೋದವರಿಗೆಲ್ಲ ಕಾಣಿಸ್ತಿದ್ದ ಸ್ವರೂಪ್ ಕಣ್ಣಲ್ಲಿ ಅಂತಹ ರಾಜಕೀಯ ಅಭಿಪ್ರಾಯ ಕೂಡ ಇರಲಿಲ್ಲ. ಯಾವಾಗ ಅಂದ್ಕೊಂಡಿದ್ದಕ್ಕಿಂತ ಬೇಗ ಈ ಲೋಕವನ್ನು HS Prakash ಅವರು ತ್ಯಜಿಸಿದ್ರೋ ಆಗ ನಿಧಾನಕ್ಕೆ ರಾಜಕೀಯಕ್ಕೆ ಬಂದು ಶಾಸಕರಾಗುವ ಲೆವೆಲ್ಲಿಗೆ ನಿಂತಿದ್ದು ಮಾತ್ರ ಆಶ್ಚರ್ಯ. ಅಪ್ಪ 3 ಬಾರಿ ಶಾಸಕರಾಗಿದ್ದವರು. ಅಂಥದ್ರಲ್ಲಿ ಸ್ವರೂಪ್ ಅವರಿಗೆ ತುಂಬ ಚೆನ್ನಾಗೇ ಇತ್ತು ಮೈದಾನ. ಅವರ ಚಿಕ್ಕಪ್ಪಂದರು ಕೂಡ ತುಂಬ ಪ್ರಭಾವಿಯಾಗಿ ಬೆಳ್ಕೊಂಡಿದ್ದಂಥವ್ರು. ಒಬ್ಬರು ದೇವು ದೇವು ಅಂತಲೇ ಪ್ರಸಿದ್ಧ ಆಗಿರ್ತಂಥ ದೇವಿ ಪ್ರಸಾದ್ ಅವರು. ಅವರು ತಮ್ಮ ವಿಶಿಷ್ಟವಾದ ಶೈಲಿಯಿಂದಲೇ JDS ಕಾರ್ಯಕರ್ತರ ನಡುವೆ ಹಾಟ್ ಫೇವರೇಟ್ ಆಗಿದ್ದಂಥವ್ರು. ಇನ್ನೇನು ಸಾಲ್ಗಾಮೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಮೂಲಕ ಸಕ್ರಿಯ ರಾಜಕಾರಣಕ್ಕೆ ಪ್ರವೇಶ ಪಡ್ಕೊಂಡೇ ಬರ್ತಾರೆ ಅಂದ್ಕೊಳ್ಳೋಷ್ಟರಲ್ಲಿ ಇಹಲೋಕವನ್ನು ತ್ಯಜಿಸಿದ್ದು. ಹೇಳಬೇಕಂದ್ರೆ HS Prakash ಅವರ ಕುಟುಂಬಕ್ಕೆ ದೇವು ಅವರ ಈ ನಿರ್ಗಮನ ಭಾಳ ದೊಡ್ಡ ನಷ್ಟವನ್ನೇ ಉಂಟು ಮಾಡ್ತು. ಇನ್ನೊಬ್ಬ ಚಿಕ್ಕಪ್ಪ ಅನಿಲ್ ಕುಮಾರ್ ಡಾಕ್ಟರೇಟ್ ಪಡೆದಂತಹ ಮೇಧಾವಿ. HS Prakash ಅವರ ನಂತರ ಅವರ ಉತ್ತರಾಧಿಕಾರಿಯಾಗಿ ನಿಲ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಅವರಿಗಿತ್ತು. ಅದೇ ರೀತಿ ಹಾಸನ ನಗರಸಭೆ ಚುನಾವಣೆ ನಿಂತು ಗೆದ್ದು ಬಿಟ್ಟರು. ಆನಂತರ ನಗರಸಭೆಯ ಅಧ್ಯಕ್ಷರು ಕೂಡ ಆದರು. ತುಂಬ ಆ್ಯಕ್ಟಿವ್ ಆಗಿದ್ದಂತಹ ಮುನ್ಸಿಪಲ್ ಅಧ್ಯಕ್ಷಗಳ ಸಾಲಲ್ಲಿ ಇಂದಿಗೂ ಕೂಡ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ಹೆಸರು ಅಂತಂದರೆ ಅನಿಲ್ ಕುಮಾರ್ ಅವರದ್ದು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಅಲ್ಲಿಂದ ಮುಂದಕ್ಕೆ ಸಕ್ರಿಯ ರಾಜಕಾರಣದಿಂದ ಹಿಂದೆ ಸರಿದು ಅವರ ಆಸಕ್ತಿದಾಯಕವಾದ ಕ್ಷೇತ್ರಗಳಲ್ಲಿ ಇಂದಿಗೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಇದೆಲ್ಲ ಸಂಗತಿಗಳ ಜೊತೆಗೆ ಬೆಳೆದ ಸ್ವರೂಪ್ ಅವರಿಗೆ ರಾಜಕೀಯ ಅದ್ಯಾವಾಗ ತೀವ್ರವಾಗಿ ಸೆಳೀತೋ ಗೊತ್ತಿಲ್ಲ. ಕಂದ್ಲಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಆಯ್ಕೆಯಾದರು. ಆ ಕಾಲಕ್ಕೆ ಅದೊಂದು ತಪ್ಪು ನಡೆ ಅಂತಲೇ ಬಿಂಬಿಸಲಾಯಿತು. ತಪ್ಪು ಯಾಕಂದರೆ ಕಂದ್ಲಿ JDSನ ಭದ್ರಕೋಟೆ. ಅಲ್ಲಿಂದ ರಾಜಕೀಯಕ್ಕೆ ಬರಬೇಕು ಅಂದ್ಕೊಂಡಿದ್ದಂತಹ ಜಗರಾಯಪಟ್ಟಣದ ಪ್ರಕಾಶ್ ಅವರನ್ನು JDS ಈ ಮೂಲಕ ಕಳ್ಕೋಬೇಕಾಯಿತು. ಆದರೂ ಸ್ವರೂಪ್ ಅದಕ್ಕೆ ತಕ್ಕ ಪಟ್ಟುಗಳನ್ನು ಹಾಕ್ತಲೇ ಮುಂದುವರೆದರು. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ, ಒಂದೊಂದೇ ಎಕ್ಸಿಕ್ಯೂಟಿವ್ ಕೆಲಸಗಳನ್ನು ಕಲಿತಾ ಕಲಿತಾ ಹೋದರು. JDS ಬಂಡುಕೋರ ಕಾರ್ಯಕರ್ತರನ್ನು ಸಮರ್ಥವಾಗಿ ಬಳಸ್ಕೊಂಡಂತಹ BJPಯ ಪ್ರೀತಮ್ ಜೇಗೌಡ ಎಂಬ ಉತ್ಸಾಹಿ ಹಾಸನದ ಕೆಲವು ಹೋಟ್ಲುಗಳಲ್ಲಿ ಕೂತು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಗೆದ್ದು ಬಿಟ್ಟರು. ಒಬ್ಬ 30 ವರ್ಷದ ಹರೆಯದ, ಅಂದರೆ ಅವರ ಮಗನ ವಯಸ್ಸಿನ ಅಭ್ಯರ್ಥಿಯ ವಿರುದ್ಧ ಸಜ್ಜನ ರಾಜಕಾರಣಿ HS Prakash ಸೋತ್ಬಿಟ್ಟಿದ್ರು. ಆ ನಂತರ BJPಯ ಸರ್ಕಾರವೂ ಬಂದು ಪ್ರೀತಮ್ ಜೇಗೌಡ ಅವರು ಹಾಸನದ ಮಟ್ಟಿಗೆ ಸೂಪರ್ CM ಕೂಡ ಆಗಿದ್ದಾಯಿತು. ಹಾಸನದ BJPಯ ಮಟ್ಟಿಗೆ ಹನುಮೇಗೌಡರನ್ನು ಬಿಟ್ಟರೆ ಯಾರಾದರೂ ವರ್ಣರಂಜಿತ ಕನೆಕ್ಟೆಡ್ ರಾಜಕಾರಣಿ ಅಂತಂದರೆ ಅದು ಪ್ರೀತಮ್ ಜೇಗೌಡ. ಅವ್ರ ಬಗ್ಗೆ ಮುಂದೆ ಮತ್ತೊಮ್ಮೆ ಮಾತನಾಡೋಣಂತೆ. ತಂದೆಯ ಸೋಲಿನ ನಂತರ, ಅಂದರೆ 5 ವರ್ಷಗಳ ನಂತರ swaroop ಅವರು ತಮ್ಮ ತಂದೆಯನ್ನು ಕಳ್ಕೊಂಡ್ರು. ಅದರ ನಡುವೆ ನಾನಾ ರೀತಿಯ ಬೆಳವಣಿಗೆಗಳು swaroop ಅವರನ್ನ ಗಟ್ಟಿ ಮಾಡ್ತಾ ಹೋದವು. ಅದೇ ಕಾಲಕ್ಕೆ HD ರೇವಣ್ಣವರ ಇಬ್ಬರು ಮಕ್ಕಳು, HD ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ, ಎ ಮಂಜು ಅವರ ಮಗ ಮಂತರ್ಗೌಡ, ಅತ್ತ ಚನ್ನರಾಯಪಟ್ಟಣದಲ್ಲಿ ಶ್ರೀಕಂಠಯ್ಯನವರ ಮಕ್ಕಳು, ಈ ರೀತಿಯ ಪ್ರಭಾವಿ ರಾಜಕಾರಣಿಗಳ ಮಕ್ಕಳೆಲ್ಲ ಸಕ್ರಿಯ ರಾಜಕಾರಣಕ್ಕೆ, ಚುನಾವಣಾ ರಾಜಕಾರಣಕ್ಕೆ ಧುಮುಕುವ ಕಾಲ ಅದು. ಅದೇ ಸಮಯದಲ್ಲಿ ಪ್ರಕಾಶ್ ಅವರ ಮಗ ರಾಜಕೀಯ, ಅದರಲ್ಲೂ ಹಾಸನದ ರಾಜಕೀಯ ಹೋಗುತ್ತೋ ಇಲ್ವೋ ಅನ್ನುವಂಥ ಕಾಲದಲ್ಲಿ swaroop ಅವರು ಕೂಡ MLA ಆಗಿ ಮುಂದುವರಿಯುವಂಥ ವಾತಾವರಣ ತನ್ನಿಂತಾನೇ ನಿರ್ಮಾಣವಾಯಿತು. ಅದರಲ್ಲೂ ಹಾಸನದ ರಿಂಗ್ ರಸ್ತೆಯಲ್ಲಿರ್ತಕ್ಕಂಥ ಆ ಡಾಲರ್ಸ್ ರೆಸಿಡೆನ್ಸಿಯಲ್ಲಿ ನಡೆದಂಥ ಒಂದು ಸಮಾವೇಶ ಇತ್ತಲ್ಲ, ಆ ಸಮಾವೇಶ swaroop prakash ರವರ ರಾಜಕೀಯದ ದಿಕ್ಕನ್ನೇ ಬದಲು ಮಾಡ್ತು ಅಂತಷ್ಟೇ ಅಲ್ಲ, ಗಟ್ಟಿ ಕೂಡ ಮಾಡ್ತು. ಅಲ್ಲಿಂದ ಆಚೆಗೆ ಖುದ್ದು swaroop ಅವರು ಬೇಡ ಅಂದರೂ ಕೂಡ ವಾಪಸ್ ಬರದಂತಹ ವಾತಾವರಣ ಸೃಷ್ಟಿಯಾಗೋಯಿತು. ಹಾಸನದಲ್ಲಿ ಪ್ರೀತಮ್ ಗೌಡ್ರನ್ನ ಸೋಲ್ಸೋದು ಕಷ್ಟ ಅಲ್ಲ, ಅಸಾಧ್ಯ ಅನ್ನುವಂಥ ವಾತಾವರಣ ಇದ್ದ ಸಮಯದಲ್ಲಿ ಪ್ರೀತಮ್ ವಿರುದ್ಧ ನಿಂತು ಗೆದ್ದು ಬಿಟ್ರು ಹೇಮಾವತಿ ನಗರದ ಈ 30 ಹುಡುಗ. ಹೀಗೆ 2 ವರ್ಷಗಳಾದ್ದು ಶಾಸಕರಾಗಿ. ಈ ಹಿಂದಿನ ಪ್ರೀತಮ್ ಅವರ ಒಂದೊಂದೇ ಕೋಟೆಯನ್ನು ಭೇದಿಸ್ತಾ ಭೇದಿಸ್ತಾ ಈಗಲೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ಚುನಾವಣಾ ರಾಜಕೀಯ ಅಂದ ತಕ್ಷಣ ನಮಗೆ ಕಾಣಿಸೋ ಮುಗ್ಧ swaroop ಬದಲಾಗಿ ಚಾಣಾಕ್ಷ swaroop ಅವರು ಕಾಣಿಸ್ತಾರೆ. ಈಗಾಗಲೇ ನಡೆದಂತಹ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಿಂದ ಹಲವಾರು ಚುನಾವಣೆಗಳಲ್ಲಿ ಅದನ್ನು ಅವರು ಸಾಬೀತು ಮಾಡಿದ್ದಾರೆ. ಆರ್ಥಿಕವಾಗಿ ಬಹಳ ಶಕ್ತರಾಗುವ ಉಮೇದು ಅವರ ತಂದೆಯವ್ರಿಗೂ ಇರಲಿಲ್ಲ, ಅವ್ರ ಚಿಕ್ಕಪ್ಪಂದಿರಿಗೂ ಇರಲಿಲ್ಲ. ಈಗ swaroop ಅವರು ಕೂಡ ವಿಪರೀತ ಹಣ ತಂದುಕೊಡ್ತಕ್ಕಂಥ ಈ ಟ್ರಾನ್ಸ್ಫರು, ಗುತ್ತಿಗೆ, ಲೇಔಟ್ ವ್ಯವಹಾರ ಮುಂತಾದವುಗಳ ಬಗ್ಗೆ ಅಂಥದ್ದೇನು ತಲೆ ಕೆಡಿಸ್ಕೊಂಡಂಗೆ ಕಾಣಿಸ್ತಾ ಇಲ್ಲ. ಇದೆಲ್ಲ ಹೇಳ್ತಾ ಹೋದರೆ ಇದು ಕೇವಲ ಹೊಗಳಿಕೆ ಅಂತ ನಿಮಗೆ ಕಾಣಿಸ್ಬೋದು. ಇಷ್ಟು ಮಾತನ್ನು ಹಾಸನದ ರಾಜಕೀಯ ಪರಿಚಯ ಇರತಕ್ಕಂಥ ಯಾರಾದರೂ ಕೂಡ ಒಪ್ಪೇ ಒಪ್ತಾರೆ.
ಅವರ ಕುಟುಂಬದ ಇತರೆ ರಾಜಕೀಯ ಶಕ್ತಿಗಳಿಗಿಂತ ಭಿನ್ನ ಭರವಸೆಯಾಗಿ swaroop prakash ರೂಪುಗೊಂಡಿರೋದಂತೂ ನಿಜ. ಮುಂದಿನ ದಿನಗಳ ರಾಜಕೀಯದ ಹಾದಿ ಕೂಡ ಸುಲಭದ್ದಲ್ಲ. JDS ರಾಷ್ಟ್ರೀಯ ಮುಖಂಡರಾದ ಮಾಜಿ ಪ್ರಧಾನಿಗಳು ಆದಂಥ ದೇವೇಗೌಡರು, ಈಗಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು BJPಯ ಸರ್ವಶಕ್ತ ದೊರೆಯಾದಂತಹ ಮೋದಿಯವರ ಬೆಂಬಲಕ್ಕೆ ಗಟ್ಟಿಯಾಗಿ ನಿಂತುಬಿಟ್ಟಿದ್ದಾರೆ. ಅದು ಯಾವ ಮಟ್ಟಿಗೆ ನಿಂತಿದ್ದಾರೆ ಅಂತಂದರೆ ಖುದ್ದು BJPಯ ಮುಖಂಡರುಗಳೇ ಗಪ್ಚುಪ್ಪಾಗಿ ಹೋಗಿದ್ದಾರೆ. ಈಗಲೂ BJP JDS ಮೈತ್ರಿಯ ನೆರಳಲ್ಲೇ ರಾಜಕಾರಣ ನಡೀತಾ ಇದೆ. ಇದ್ರ ನಡುವೆ ಸ್ವಂತಿಕೆಯ ರಾಜಕಾರಣ ಮಾಡ್ತಕ್ಕಂಥದ್ದು ಸುಲಭವಾಗಿ ಸ್ವರೂಪ್ಗೂ ಉಳ್ಕೊಂಡಿಲ್ಲ, ಆ ಕಡೆ ಪ್ರೀತಮ್ ಗೌಡ್ರಿಗೂ ಉಳ್ಕೊಂಡಿಲ್ಲ. ಆ ದಾರಿ ಸುಲಭದ್ದು ಅಲ್ಲ. ಮುಂದಿನ ಚುನಾವಣೆ ಹೊತ್ತಿಗೆ ಇದೆಲ್ಲ ಯಾವ ರೂಪ ಪಡೆಯುತ್ತೋ ಗೊತ್ತಿಲ್ಲ. ಯಾರ್ಯಾರು ಎಲ್ಲಿರ್ತಾರೋ ಏನು ಕತೆನೋ ಅದು ಕಾಲನೇ ನಿರ್ಧಾರ ಮಾಡುತ್ತೆ. ಆದರೆ swaroop ಮಾತ್ರ ನಿಧಾನವಾಗಿ ಜನಗಳ ಮಧ್ಯೆ ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ನಗ್ತಾ ನಗ್ತಾ ಮುಂದೆ ಹೋಗ್ತಾರಂತೂ ನಿಜ.
ಜೇನುಗಿರಿ ಇದು ನಿಮ್ಮ ದನಿ.